ನಮಸ್ತೆ ಸರ್.
ಸರ್, ಗೈಡ್ಲೈನ್ಸ್ ಸರ್ ಫಿಕ್ಸ್ ಮಾಡ್ತಾರೆ. ಅದು ಒಂದು ತರ್ಟಿ ಪಾಯಿಂಟ್ ಮಿನಿಮಮ್ ಐದು ಸಾವಿರ ರೂಪಾಯಿ ಮಿನಿಮಮ್ ಹಾಕೊಂಡ್ರೆ ಮೂರು ಲಕ್ಷ ರೂಪಾಯಿ ಮಿನಿಮಮ್ ಐದು ಮಿನಿಮಮ್. ಇದಕ್ಕೇನು ಸರ್ ಇದೇನು ಇದು ಜನರ ಪರವಾಗಿ ಜನ ಯಾರು ಬೆಂಗಳೂರಲ್ಲಿ ಬದುಕಕ್ಕಾಗಲ್ಲ. ಆಮೇಲೆ ಯಾರು ಈಗ ಬಡವರು ಟ್ಯಾಕ್ಸ್ ಕಟ್ಟಕ್ಕಾಗಲ್ಲ ಅಂತಂದ್ರೆ ಈಗ ಅದಕ್ಕೊಂದು ಕಾಯ್ದೆ ಮಾಡ್ಕೊಂಡಿದ್ರಿ. ಮನೆಗಳನ್ನು ಯಾರು ಬೇಕಾದ್ರೂ ಯಾವಾಗ ಬೇಕಾದ್ರೂ ಚೇಂಜ್ ಮಾಡ್ಬೋದು. ಹಿಂದೆ ಎಲ್ಲ ಇತ್ತು ಆ ತಮಟೆ ಗಿಮಟೆ ಹೊಡ್ಸ್ಕೊಂಡು ಯಾವುದೋ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಮನೆಗಳವರು ಟ್ಯಾಕ್ಸ್ ಕಟ್ಟಲಿಲ್ಲ ಅಂದ್ರೆ ಅದಕ್ಕೊಂದು ಕಾಯ್ದೆ ಮಾಡ್ಕೊಂಡಿದ್ದೀರಿ. ಈ ರೀತಿ ಮಾಡ್ಬಿಟ್ರೆ ಅದು ಟ್ಯಾಕ್ಸು ಅವೈಜ್ಞಾನಿಕವಾಗಿ ಈ ರೀತಿ ಟ್ಯಾಕ್ಸ್ ಫಿಕ್ಸ್ ಮಾಡ್ಬಿಟ್ರೆ ಯಾರು ಮಾಡೋಕ್ಕೆ ಆಗಲ್ಲ ಸರ್.
ಇಲ್ಲಿ ಟ್ಯಾಕ್ಸ್ ಫಿಕ್ಸ್ ಮಾಡಿದ ಅಥವಾ ಬಿ ಖಾತಾ ಸ್ಕೀಮ್ ರೆಗ್ಯುಲರ್?
ಇಲ್ಲ ಸರ್, ಬಾಯ್ ಮೂರು ಲಕ್ಷದಿಂದ ಅದೆಲ್ಲ ಆಗುತ್ತೆ ಸರ್. ಈಗ ಆಗಲಿ ಎಸ್ ಎಲ್ ಪಿ ಹಾಕೊಂಡು ಆಲ್ರೆಡಿ ಕೋರ್ಟಲ್ಲಿ ಅದೇನಾಗಿದೆ, ರೆಗ್ಯುಲರೈಸ್ ಮಾಡಲಿಕ್ಕೆ ಫಿಫ್ಟಿ ಪರ್ಸೆಂಟ್ ಬಿಲೋ ಇದ್ರೆ ಈಗ ಆಲ್ರೆಡಿ ಹಿಂದೆ ಇದೇ ಸರ್ಕಾರ ಮಾಡಿ ಆಗ್ಲಿಲ್ಲ. ಆಗ ಫಿಫ್ಟಿ ಪರ್ಸೆಂಟ್ ಬಿಲೋ ಇದ್ರೆ ಮಾಡ್ಬೋದು, ಫಿಫ್ಟಿ ಪರ್ಸೆಂಟ್ ಎಬೋ ಇದ್ರೆ ಮಾಡೋಕ್ಕೆ ಆಗಲ್ಲ ಅಂತ. ಬೆಂಗಳೂರಲ್ಲಿ ಸರ್ ಯಾವ ಬಿಲ್ಡಿಂಗು ಫಿಫ್ಟಿ ಪರ್ಸೆಂಟ್ ಬಿಲೋ ಇಲ್ಲ
ಸರ್, ಇದು ಪಾಯಿಂಟ್ ಇಷ್ಟೇ, ನಾವು ಮೊದಲು ತೆರಿಗೆ ತಗೊಳ್ತಾ ಇದ್ದೀವಿ. ಇದು ಯಾರು ಏಕ್ ಈ ಖಾತಾದಲ್ಲಿ ಇಲ್ಲಿಗಲ್ ಆಗಿ ಕನ್ಸ್ಟ್ರಕ್ಷನ್ ಮಾಡಿದ್ರು ಅವರನ್ನು ಮಾತ್ರ ನಾವು ನೋಡ್ತಾ ಇದ್ದೀವಿ. ಸರ್ಕಾರ ಆದೇಶ ಅದೇ ಪ್ರಕಾರ ಇದೆ.
ಸರ್. ಅದು ಒಂದು ಕಾನೂನಲ್ಲಿ ಟ್ಯಾಕ್ಸ್ ಅಸೆಸ್ಮೆಂಟ್ಗೋಸ್ಕರ ಮಾಡ್ಕೊಂಡಿದ್ದು. ಅದನ್ನ ಇವರು ಎ ಖಾತಾ ಬಿ ಖಾತಾ ಅಂತ ಹೇಳಿ ರಾಜಪತ್ರನೇ ಹೊಡ್ಸ್ಬಿಟ್ಟಿದ್ದಾರೆ. ಎಲ್ಲಿದೆ ಸರ್ ಕಾನೂನಲ್ಲಿ ಎ ಖಾತಾ ಬಿ ಖಾತಾ ಅಂತ ಹೇಳ್ಬಿಟ್ಟು? ತಪ್ಪಲ್ವಾ ಇದು
ಎಲ್ಲ ನಿಮ್ಮ ಸರ್ಕಾರ ಗಮನಕ್ಕೆ ತರ್ತೇನೆ, ಚೆಕ್ ಮಾಡಿ ಹೇಳ್ತೀನಿ.
ಆಮೇಲೆ ದಂಡ, ಬಿಲ್ಡಿಂಗೇ ನೀವು ವಶ ತಗೊಂಡ್ಬಿಡ್ತೀರಲ್ಲ, ದಂಡ ಕಟ್ಟಿಲ್ಲ.
ಸರ್?
ಹಾಂ.
ಈಗ ಅದು ಅದು ಒಂದು ಸರ್. ಸರ್ ನಮ್ದೇನಿಲ್ಲ, ನಾವು ನಮ್ಮ ಪಕ್ಷದ ವತಿಯಿಂದ ಏನೀಗ ಅವೈಜ್ಞಾನಿಕವಾಗಿ ಟ್ಯಾಕ್ಸನ್ನ ಫಿಕ್ಸ್ ಮಾಡಿದ್ದಾರೆ ಅದು ಸೆಟಲ್ಟ್ ಆಗ್ಬೇಕು ಸರ್.
ನಿಮ್ಮ ಏನು ಸರ್, ನಿಮ್ಮ ಏನು ರೆಕಮೆಂಡೇಶನು?
ಸರ್ ರೆಕಮೆಂಡೇಶನ್ ಇದು ಟ್ಯಾಕ್ಸು ಫಿಕ್ಸ್ ಮಾಡಬೇಕು. ಹಿಂದೆ ಇತ್ತು, ಹಿಂದೆ ಎಷ್ಟಿತ್ತು? ಒಂದು ಚದರ ಗಜಕ್ಕೆ ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ ಇತ್ತು. ಅದಾದ್ಮೇಲೆ ಹಿಂದೆ ಇದೇ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿದ್ದಾಗ ಅದನ್ನ ಹೆಚ್ಚು ಮಾಡಿದ್ರು. ಆಗ ಮತ್ತೆ ಎಲ್ಲ ಒಂದಷ್ಟು ಜನ ಕೋರ್ಟ್ಗೆ ಹೋಗಿ ಇದನ್ನ ಮತ್ತೆ ನೀವು ನೋಡಿ ಪರಿಶೀಲನೆ ಮಾಡಿ ಅಂತ ಹೇಳಿದ್ರು, ಮತ್ತೆ ಕಡಿಮೆ ಮಾಡಿದ್ರು. ಈಗ ಬಿ ಡಿ ಎದಲ್ಲಿ ಇರ್ತಕ್ಕಂಥ ಸರ್ ಚದರಡಿಗೆ ಏನು ಮನೆಗಳಿಗೆ ವಾಣಿಜ್ಯ ಇದಕ್ಕೆ ಮನೆಗಳಿಗೆ ಇಪ್ಪತ್ಮೂರು ರೂಪಾಯಿ ಇದೆ, ಇಪ್ಪತ್ಮೂರು ರೂಪಾಯಿ ಚಿಲ್ಲರೆ ಇದೆ. ಕಮರ್ಷಿಯಲ್ಗೆ ಇಪ್ಪತ್ತೇಳು ರೂಪಾಯಿ ಇದೆ ಒಂದು ಚದರಡಿಗೆ. ಇವ್ರು ಒಂದು ಚದರಡಿಗೆ ಬಿ ಬಿ ಎಂ ಪಿಯಲ್ಲಿ ಮುನ್ನೂರು ರೂಪಾಯಿ ಮಾಡಿಬಿಟ್ರೆ ಇದು ಯಾವ ಸರ್? ಇದು ಏನಾದರೂ ಇದಕ್ಕೆ ಏನಾದರೂ ಒಂದು ಇದಿದೆಯಾ ಸರ್? ತಮಗೆ ಒಂದು ಎ ಖಾತಾ ಬಿ ಖಾತಾ ಬಿ ಖಾತಾ ಅಂತ ಯಾವ್ದಾದ್ರು ಕಾನೂನಲ್ಲಿ ಇದೆಯಾ ಸರ್? ನಿಮಗೆ ಯಾವ್ದಾದ್ರು K M C ಕಾಯ್ದೆಯಲ್ಲಾಗ್ಲಿ
There is only a require there is only a requirement to pay tax. Now the only question is ಈಗ
ಮಾಡ್ತಾ ಇದ್ದೀವಿ. In the sense, layout approval ತಗೊಂಡಿಲ್ಲ, ಕನ್ವರ್ಷನ್ ಮಾಡಿಲ್ಲ, ಇಲ್ಲ ಕನ್ವರ್ಷನ್ ಮಾಡಿ ಲೇಔಟ್ ಅಪ್ರೂವಲ್ ತಗೊಂಡಿಲ್ಲ.
ಸರ್ ನೋಡಿ, ರಾಜಪತ್ರದಲ್ಲೇ ನೀವು ಹಾಕಿದ್ದೀರಿ ಸರ್, ಬಿ ರಿಜಿಸ್ಟರ್ ನೀವು ನೋಡಿ ಸರ್, ರಾಜಪತ್ರದಲ್ಲೇ ಮಾನ್ಯ ಖಾತಾ ಬಿ ಖಾತಾ ಅಂತ ಇದೆ, ರಿಜಿಸ್ಟರ್ ಅಂತ ಎಲ್ಲಿ ಮೆನ್ಷನ್ ಮಾಡಿ ರಾಜಪತ್ರದಲ್ಲೂ ಹಂಗೆ ಇದೆ.
ಯಾವ್ದು
ಎ ಖಾತಾ ಬಿ ಖಾತಾ ಅಂತ ಏನ್ ಇವ್ರು ಮಾಡ್ಕೊಂಡಿದಾರಲ್ಲ ಸರ್, ಎ ಖಾತಾ ಬಿ ಖಾತಾ ಅಂತ ಹೇಳಿ ಏನ್ ಮಾಡ್ಕೊಂಡಿದಾರಲ್ಲ ಸರ್, ನಿಜವಾಗ್ಲೂ ಸರ್ ಸರ್ ಇದು ದೊಡ್ಡ ಒಂದು ಬೆಂಗಳೂರು ಜನಕ್ಕೆ ಮಾಡ್ತಾ ಇರ್ತಕ್ಕಂಥದ್ದು ದೊಡ್ಡ ಮೋಸ. ಆಮೇಲೆ ಇದು ಯಾರು ಕಟ್ಟೋದಿಲ್ಲ. ಆಮೇಲೆ ಯಾರಾದ್ರೂ ತೆರಿಗೆ ಪದ್ಧತಿನ ಬ ಇದು ಇದು ಮಾಡ್ಕೊಬೇಕಲ್ಲ ಸರ್, ತೆರಿಗೆ ಪದ್ಧತಿನ ಈ ರೀತಿ ಮಾಡಿದ್ರೆ ಯಾವ್ದು ಆಗುತ್ತೆ? ಸರ್ಕಾರ ಮಾಡೋದು ಸರ್ಕಾರ ಮಾಡ್ತಾರೆ ಸರ್, ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ತಾವೇನೆ, ಅದ್ರ ಚೀಫ್ ಕಮಿಷನರ್ ತಾವೇ ಮಾಡಬೇಕು. ಇದನ್ನ ಇಂಪ್ಲಿಮೆಂಟೇಷನ್ ಮಾಡಕ್ಕಾಗುತ್ತೆ ಸರ್ ಬಿ ಖಾತಾ ಅಂತೇಳಿ ಸರ್? ಈಗ ಒಂದು ಇಡೀ ಬೆಂಗಳೂರು ನಗರದಲ್ಲಿ ಎರಡ್ ಸಾವಿರದ ಮೂರರಲ್ಲಿ ಬಿ ಬೆಟರ್ಮೆಂಟ್ ಟ್ಯಾಕ್ಸ್ ನೀವು ಸ್ಟಾಪ್ ಮಾಡಿಬಿಟ್ರಿ. ಎರಡ್ ಸಾವಿರದ ಮೂರರಿಂದ ಎರಡ್ ಸಾವಿರದ ಇಪ್ಪತ್ತೈದು ಇವತ್ತವರೆಗೂ ಸಹ ನಾನು ಬೆಟರ್ಮೆಂಟ್ ಓಪನ್ ಮಾಡಲಿಲ್ಲ. ಅವಾಗೆಲ್ಲ ಏಳು ನಗರಸಭೆನ ಮತ್ತೆ ಬಿ ಬಿ ಅದನ್ನ ಸೇರ್ಸಿದ್ರು, ನೂರ ಹತ್ತು ಹಳ್ಳಿನ ಸೇರಿಸಿ ಬಿ ಬಿ ಎಂ ಪಿ ಆಗೋಯ್ತು. ಇವತ್ತವರೆಗೂ ಬೆಟರ್ಮೆಂಟ್ ತಗೊಂಡಿಲ್ಲ. ಬೆಟರ್ಮೆಂಟ್ ತಗೊಂಡಿದ್ದು ಬರೀ ಬೆಂಗಳೂರು ನಗರದಲ್ಲಿ ಇದಕ್ಕೆ ಏನು ನಮ್ಮ ಇಲ್ಲ ಸರ್, ಬಿಡಿಯಾದಲ್ಲಿ ತಗೊಂತ ಇದ್ರು.
ಬಿಡಿ.
ಕನ್ವರ್ಷನ್ ಆಗಿದ್ರೆ ಬಿ ಬಿ ಎಂ ಪಿ ಅಲ್ಲೂ ಕನ್ವರ್ಷನ್ ಜಾಗ ಇದ್ರೆ ಮಾತ್ರ ಬೆಟರ್ಮೆಂಟ್ ತಗೊಂತಿದ್ರು, ಖಾತಾ ಕೊಡ್ತಿದ್ರು.
ಹೌದು,
ರೆವಿನ್ಯೂ ಲ್ಯಾಂಡ್ಗೆ ಯಾರು ಖಾತಾ ಕೊಡ್ತಿಲ್ಲ. ಈಗ ಇಲ್ಲಿಗಲ್ ಆಗಿ ಎಲ್ಲ ಕಟ್ಬಿಟ್ಟಿದ್ದಾರೆ. ಅದನ್ನ ಹೆಂಗೆ ಸರ್ ಇದಕ್ಕೆ ತಗೊಂಬರಕ್ಕಾಗ್ತದೆ? ಆಮೇಲೆ ಸರ್, ಎ ಖಾತಾ ಬಿ ಖಾತಾ ಇರೋದನ್ನ ನೀವು ಆಯ್ತು, ಬಿ ಖಾತಾ ಇರೋದನ್ನ ಎ ಖಾತಾ ಕನ್ವರ್ಟ್ ಮಾಡ್ತೀರಂತ ಸರ್. ಈಗ ಉದಾಹರಣೆಗೆ ಕೃಷ್ಣ ಬೈರೇಗೌಡರು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ವಾರ್ಡ್ ನಂಬರ್ ಐದರಲ್ಲಿ ಎಲ್ಲ ಆಂಧ್ರ ಬಿಲ್ಡರ್ಗಳು ಬಂದು ಏಳು ಏಳು ಫ್ಲೋರ್ ಎಂಟು ಎಂಟು ಫ್ಲೋರ್ ಕಟ್ಬಿಟ್ಟಿದ್ದಾರೆ. ಅದಕ್ಕೆ ಏನು ಇಲ್ಲ ಬೀನು ಇಲ್ಲ, ಅದನ್ನ ಹೆಂಗ್ ತರ್ತಾರೆ ಸರ್?
ಫಸ್ಟ್ ನಾವು ಮಾಡ್ತಾ ಇದ್ದೀವಿ. ಈಗ ಒಂದು ನೋಟಿಫಿಕೇಶನ್ ಬಂದಿದೆ ಸರ್ಕಾರ ಕಡೆಯಿಂದ, ಅದರ ಆಧಾರದ ಮೇಲೆ ನಾವು ಇಂಪ್ಲಿಮೆಂಟೇಷನ್ ಮಾಡಿ ನೋಡ್ತೀವಿ. ಅದರ ಆಧಾರದ ಮೇಲೆ ಮುಂದಿನ ಕ್ರಮ ತಗೊಳ್ತೀವಿ. ತಾವು ಇದ್ರ ಬಗ್ಗೆ ತಾವು ಹೇಳ್ತಾ ಇದ್ರಿ, ಇದು ಅವೈಜ್ಞಾನಿಕ ಇದೆ, ಅದು ಸರ್ಕಾರ ಗಮನಕ್ಕೆ.
ಆಯ್ತು sir, thank you sir.
नयनं मधुरं हसितं मधुरं हृदयं मधुरं गमनं मधुरं मधुरम्।